ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸಂವಿಧಾನ ಶಿಲ್ಪಿ, ಭಾರತದ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಹುಟ್ಟುಹಬ್ಬದ ಜನ್ಮದಿನಾಚರಣೆ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಜಿಲ್ಲಾಡಳಿತ ವತಿಯಿಂದ ಆಯೋಜಿಸಿದಂಥ ಈ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾ ಮುಖಂಡರುಗಳು, ನಾಯಕರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಇನ್ನು ಮಂಡ್ಯ ಜಿಲ್ಲಾ ಜೆಡಿಎಸ್ ಜಿಲ್ಲಾಧ್ಯಕ್ಷ ರಮೇಶ್ ರವರು ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಬಿ ಆರ್ ರಾಮಚಂದ್ರರವರು, ಮುಸ್ಲಿಂ ಮುಖಂಡರು ಹಾಗೂ ಮಂಡ್ಯ ನಗರಸಭೆ ಅಧ್ಯಕ್ಷರಾದಂಥ ಎಂ ವಿ ಪ್ರಕಾಶ್ ರವರು ಹಾಗೂ ಮಂಡ್ಯ ಜಿಲ್ಲೆ ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರಾದಂಥ ಜಯರಾಮ್ ರವರು ವಾಹಿನಿ ಜೊತೆ ಮಾತನಾಡಿದರು.
ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಮತ್ತು ಬಾಬು ಜಗಜೀವನರಾವ್ರವರ ಜಯಂತ್ಯೋತ್ಸವಕ್ಕೆ ಎರಡಕ್ಕೂ ಮಾಲಾರ್ಪಣೆ ಮಾಡಿ ಈ ದಿನ ನಾಡಿನ ಸಮಸ್ತ ಜನತೆಗೆ ಶುಭಾಶಯವನ್ನು ಕೋರ್ತಾ, ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವವರೆಗೂ ನಾವು ದಲಿತರಾಗಲಿ, ಹಿಂದುಳಿದವರ ಹಿಂದುಳಿದ ವರ್ಗದವರಾಗಲಿ, ರೈತರಾಗಲಿ ಸಮಾನತೆಯನ್ನು ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದು ನಮಗೆ ಸಮಾನತೆಗಾಗಿ ತಂದುಕೊಟ್ಟಿದ್ದಾರೆ. ಮುಂದೆ ಬಾಬೂಜಿರವರು ಹಸಿರು ಕ್ರಾಂತಿ ಅಧಿಕಾರ ಅಂತೇಳಿ ದೇಶಕ್ಕೆ ಹಾಹಾಕಾರ ಇದ್ದಂಥ ಸಂದರ್ಭದಲ್ಲಿ ಆಹಾರವನ್ನು ಯಾವ ರೀತಿ ಉತ್ಪಾದನೆ ಮಾಡೋದು ಅಂತೇಳಿ ತೋರಿಸಿದ್ದಾರೆ. ಅದೇ ರೀತಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭೂಮಿ ಇರುವವರೆಗೂ ಚಿರಾಯುವಾಗಿ ಈ ದೇಶದ ಸಮಾನತೆಗಾಗಿ ಕೊಟ್ಟಂಥ ಕೊಡುಗೆಗಳು ಈ ಭೂಮಿಯವರೆಗೂ ಇರುತ್ತವೆ. ಆ ಆಶಯದಲ್ಲಿ ನಮ್ಮ ಜನತೆ, ನಮ್ಮ ಪಕ್ಷ ಸದಾ ಸಿದ್ಧವಾಗಿ ಅಂಬೇಡ್ಕರ್ ಆಶಯಗಳಿಗೆ ಬದ್ಧವಾಗಿರ್ತದೆ ಅಂತೇಳಿ ನನ್ನ ಮಾತು.
ಶೋಷಣೆಗಳಿಗೆ ಒಳಗಾಗಿದ್ದಂಥ ಸಮುದಾಯಕ್ಕೆ ಒಂದು ರೀತಿಯ ಶಕ್ತಿಯನ್ನು ತುಂಬಿದಂಥ ಯಾರಾದರೂ ಒಬ್ಬ ಧೀಮಂತ ಪುರುಷ ಈ ದೇಶದಲ್ಲಿದ್ದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸ್ವಾತಂತ್ರ್ಯ ನಂತರ ಎದುರು ಬಂದಂಥ ಒಂದು ದೊಡ್ಡ ಸಮಸ್ಯೆ, ಭಾರತ ಯಾವ ರೀತಿಯ ಸ್ವರೂಪದ ಸರ್ಕಾರನ ಹೊಂದಿರಬೇಕು, ಯಾವ ರೀತಿಯ ಆಡಳಿತವನ್ನ ಅದು ನಡೆಸಬೇಕು ಅನ್ನೋದ್ರ ಬಗೆಗೆ ಇವರು ಕೊಟ್ಟಂತ ಸಂವಿಧಾನ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ನಾಂದಿ ಆಡ್ತು. ವಿಶೇಷವಾಗಿ ಯಾರು ನೊಂದಿದ್ರು, ಕೆಳವರ್ಗದವರಿದ್ರು, ದನಿ ಇಲ್ಲದವರಿದ್ರು, ಅವರಿಗೆ ದನಿ ಕೊಡುವ ಕೆಲಸವನ್ನ, ಶಕ್ತಿ ತುಂಬುವ ಕೆಲಸವನ್ನ ಆ ಸಂವಿಧಾನದ ಮೂಲಕ ಸದ್ದಿಲ್ಲದೆ ಮಾಡಿದ್ರು. ಬಹುಶಃ ಅವರು ಮಾಡಿದ ಬಹುದೊಡ್ಡ ಕ್ರಾಂತಿ ಆ ಸಂವಿಧಾನ ಕೊಟ್ಟ ಆಯುಧ ಅಂತ ಹೇಳಿ ನಾನು ಹೇಳಬೇಕಾಗಿದೆ. ಇವತ್ತು ಅವರನ್ನ ನೆನಪು ಮಾಡಿಕೊಳ್ಳುವಂತ ಮತ್ತು ಭಾರತದಲ್ಲಿ ಹಸಿರು ಕ್ರಾಂತಿಗೆ ನಾಂದಿ ಹಾಡಿದಂಥ ಬಾಬು ಜಗಜ್ಜೀವನರಾಮ್ ಅವರನ್ನು ಅವರೊಟ್ಟಿಗೆ ಸ್ಮರಿಸಿಕೊಳ್ಳುವಂಥ ಕೆಲಸವನ್ನ ಜಾತ್ಯತೀತ ಜನತಾದಳ ಪಕ್ಷ ಇವತ್ತು ಎಲ್ಲ ಪಕ್ಷದ ಅಧ್ಯಕ್ಷರು, ಮುಖಂಡರುಗಳು ಸೇರಿದಾಗೆ ನಾವು ಆಚರಿಸಿದ್ದೇವೆ. ಮತ್ತು ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಮತ್ತು ಜಗಜ್ಜೀವನರಾಮರ ಶುಭಕಾಮನೆಗಳನ್ನು ಈ ಮೂಲಕ ಕೋರ್ತೇವೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ನಮ್ಮ ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳು. ಈ ದಿನ ನಮ್ಮ ಮಂಡ್ಯ ಜಿಲ್ಲೆಯ ಡಿ ಸಿ ಆಫೀಸ್ ಮುಂಭಾಗ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಒಂದು ಪುತ್ಥಳಿಗೆ ನಮ್ಮ ಎಲ್ಲ ಜೆ ಡಿ ಎಸ್ ಪಕ್ಷದ ಮುಖಂಡರು ಹಾಗೂ ನಮ್ಮ ಎಲ್ಲ ಯುವಕ ಮಿತ್ರರು ಸೇರಿ ಇವತ್ತು ಮಾಲಾರ್ಪಣೆ ಮಾಡಿ, ಹಾಗೆ ಬಾಬು ಜಗನ್ಜೀವನ್ ಅವರ ಪ್ರತಿಮೆಗೂ ಸುಧಾ ಮಾಲಾರ್ಪಣೆ ಮಾಡಿ ಇವತ್ತು ಎಲ್ಲರಿಗೂ ಒಂದು ಸಮಾನತೆಯ ಹಕ್ಕನ್ನು ತಂದುಕೊಟ್ಟಂಥ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಇದೇ ರೀತಿ ವರ್ಷ ವರ್ಷ ಸುಧಾ ಅವರನ್ನು ನೆನೆಯುತ್ತಾ, ಅವರ ಆಶಯದಂತೆ ಮುನ್ನಡೆಯುತ್ತಾ ನಮ್ಮ ಪಕ್ಷ ಯಾವತ್ತೂ ಅವ್ರ ಜೊತೆ ಇರ್ತದೆ, ಎಲ್ಲರೂ ಒಗ್ಗಟ್ಟಾಗಿ ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೀವಿ. Thank you.
ವಿಶ್ವ ಕಂಡ ವಿದ್ವಾಂಸರು, ಭಾರತ ದೇಶದ ಭವಿಷ್ಯವನ್ನು ಬರೆದಂಥ ಮಹನೀಯರು ಆದಂಥ ಸನ್ಮಾನ್ಯ ಬಿ ಆರ್ ಅಂಬೇಡ್ಕರ್ ಸಾಹೇಬರ ನೂರ ಮೂವತ್ತ ನಾಲ್ಕನೇ ಹುಟ್ಟುಹಬ್ಬವನ್ನು ದೇಶಾದ್ಯಂತ, ವಿಶ್ವಾದ್ಯಂತ ಆದರೂ ತಪ್ಪಾಗಲಾರದು, ವಿಜೃಂಭಣೆಯಿಂದ ಆಚರಿಸ್ತಾ ಇರ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ಪಕ್ಷದ ವಿಭಾಗದ ಅಧ್ಯಕ್ಷರಾದ ಜಯರಾಮರವರ ನೇತೃತ್ವದಲ್ಲಿ ರಾಮಚಂದ್ರ ಅವರು, ಕೆ ಡಿ ಚಿಕ್ಕಂಟೇಗೌಡರು ಎಲ್ಲರೂ ಸೇರಿ ಇವತ್ತೇನು ಜಿಲ್ಲಾ ಕ- ಕಚೇರಿ ಮುಂಭಾಗದಲ್ಲಿರ್ತಕ್ಕಂಥ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಇವತ್ತು ತುಂಬ ಸಂತೋಷದಿಂದ ಈ ಹಬ್ಬವನ್ನು, ಇದು ದೊಡ್ಡ ಹಬ್ಬ, ನಮ್ಮ ದೇಶದ ಒಂದು ದೊಡ್ಡ ಹಬ್ಬ. ಏನು ಭಗವದ್ಗೀತೆ ಇದೆಯೋ, ಪುರಾಣ ಇದೆಯೋ, ಬೈಬಲ್ ಇದೆಯೋ, ಅಷ್ಟೇ ಪವಿತ್ರವಾದಂಥ ಒಂದು ಸಂವಿಧಾನವನ್ನು ದೇಶಕ್ಕೆ ಕೊಟ್ಟು ಸರ್ವ ಜನವು ಶಾಂತಿಯಿಂದ ಇರಬೇಕು ಅಂತೇಳಿ ಎಲ್ಲರಿಗೂ ಸಮಾನತೆಯನ್ನು ಕೊಡೋ ಬ- ನಿಟ್ಟಿನಲ್ಲಿ ಪ್ರಾಮಾಣಿಕ ಹೋರಾಟವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕನ ಹುಟ್ಟುಹಬ್ಬವನ್ನು ತುಂಬು ಹೃದಯದಿಂದ ಇಡೀ ದೇಶ ಆಚರಿಸ್ತಾ ಇದೆ, ನಾವು ಆಚರಿಸ್ತಾ ಇದ್ದೀವಿ. ಸರ್ವ ಜನಕ್ಕೂ ದೇಶಕ್ಕೂ ಅಂಬೇಡ್ಕರ್ ಸಾಹೇಬರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವ್ಯವಸ್ಥಾಪಕರಿಗೆ ಮೆಸೇಜ್ ಕೊಟ್ಟು ಅನಾರೋಗ್ಯದ ನಿಮಿತ್ತ ನಾನು ಬಂದೇ ಬರಬೇಕಾಗಿತ್ತು, ನಾನು ಬರೋಕ್ಕಾಗಿಲ್ಲ ಅಂತ ಅವ್ರಿಗೂ ಮೆಸೇಜ್ ಕೊಟ್ಟಿದ್ದಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಿಗಳಾದ ದೇವೇಗೌಡ ಸಾಹೇಬರು, ಅಂದಾನಿಯವರು ಇಬ್ಬರು ಪಕ್ಷದ ಕಚೇರಿಯಲ್ಲಿ ಇವತ್ತು ಅಂಬೇಡ್ಕರ್ ಸಾಹೇಬರ ಹಬ್ಬವನ್ನು ಜೆ ಪಿ ಭವನದಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಎಂ ಪಿ ಸಾಹೇಬರು ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ಅಂತ ಹೇಳಿ.